ಸಿಂಪಲ್ ಆಗಿ ಹೇಳೋದಾದರೆ ಪಿ ಎಚ್ ಡಿ ಆದವರು ಡಾಕ್ಟರ್ ಅಂಜನಪ್ಪನವರಿಗೆ ಮಾಸ್ತರ್ ಇದ್ದ ಹಾಗೆ.
ನಾನೊಬ್ಬ ಅಲೋಪತಿ ಡಾಕ್ಟರ್ ಇದ್ದೀನಮ್ಮ, ನಲವತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೀನಿ. Basically surgical gastroenterologist.
Forty years experience ಇರುವಂಥ ಒಬ್ಬ ಡಾಕ್ಟರ್ ನಮ್ಮಲ್ಲಿದ್ದಾರೆ ಅನ್ನೋದು ತುಂಬ ಒಳ್ಳೆ ವಿಚಾರ. ಇವರು ಹೇಳಿದ ಹಾಗೆ ನಲವತ್ತು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಒಬ್ಬ ಡಾಕ್ಟ್ರು ಅಂತ ಹೇಳ್ಬಿಟ್ಟು ಅಲ್ವಾ. ಪ್ರಾಕ್ಟೀಸ್ ಅಂದರೆ ಏನು? ಪಿ ಎಚ್ ಡಿ ಆದಂಥ ಡಾಕ್ಟರ್ ಮತ್ತು ಸೈಂಟಿಸ್ಟ್ಗಳು ಕಂಡು ಹಿಡಿದಿರುವಂತಹ ಟ್ರೀಟ್ಮೆಂಟ್ ಮೆಥಡ್ ಮತ್ತು ಔಷಧಗಳನ್ನು ರೋಗಿಗಳಿಗೆ ಕೊಟ್ಟು ಪ್ರಯೋಗ ಮಾಡೋದು ಅಂತ ಹೇಳ್ಬಿಟ್ಟು ಇದು ಡಾಕ್ಟರ್ಗಳ ಕೆಲಸ. ಅಂದರೆ ಡಾಕ್ಟರ್ ಅಂಜನಪ್ಪ ಹೊಸದನ್ನೇನು ಕಂಡು ಹಿಡ್ದಿಲ್ಲ, ಕಂಡು ಹಿಡ್ದಿರೋದನ್ನು ಯೂಸ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡೋದಷ್ಟೇ ಇವ್ರ ಕೆಲಸ. ಒಂದು ರೀತಿ ಮೊಬೈಲ್ ರಿಪೇರಿ ಇದ್ದ ಹಾಗೆ ಡಿಸ್ಪ್ಲೇ, ಬೋರ್ಡ್, ಚಿಪ್ಸೆಟ್ ಇವೆಲ್ಲ ಕಂಡು ಹಿಡಿದಿರೋದು ಬೇರೆಯವರು, ಅದನ್ನೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ಮೊಬೈಲ್ ರಿಪೇರಿಗಳನ್ನು ಮಾಡ್ತಾ ಇರ್ತಾರಲ್ವಾ, ಆ ರೀತಿಯಲ್ಲಿ ಡಾಕ್ಟರ್ಸ್ಗಳು. ಸಿಂಪಲ್ ಆಗಿ ಹೇಳೋದಾದರೆ ಪಿ ಎಚ್ ಡಿ ಆದವರು ಡಾಕ್ಟರ್ ಅಂಜನಪ್ಪನವರಿಗೆ ಮಾಸ್ತರ್ ಇದ್ದ ಹಾಗೆ. ಈ ಪಿ ಎಚ್ ಡಿ ವಿಚಾರ ಇಲ್ಲಿ ಯಾಕೆ ಬಂತು?
ಯಾವನಿಗ್ ಗೊತ್ತು?
ಹೇಳ್ತೀನಿ ಹೇಳ್ತೇನೆ ಹೇಳ್ತೇನೆ. ಹರ್ಬಲೈಫ್ ಪ್ರಾಡಕ್ಟ್ ರೆಡಿ ಮಾಡುವಂಥ ಟೀಮ್ನಲ್ಲಿ ಮುನ್ನೂರು ಜನ ಸೈಂಟಿಸ್ಟು ಮತ್ತು ಡಾಕ್ಟರ್ಸ್ ಇದ್ದಾರೆ. ಅವರಲ್ಲಿ ಐವತ್ತಕ್ಕಿಂತ ಜಾಸ್ತಿ ಏನು ಡಾಕ್ಟರ್ಸ್ ಮತ್ತು ಸೈಂಟಿಸ್ಟ್ಗಳಿದ್ದಾರೆ ಅವರು ಪಿ ಎಚ್ ಡಿ ಆದವರು. ಅದಲ್ಲದೆ ಈ ಟೀಮ್ನಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂಥ ಲೂಯಿ ಇಗ್ನಾರು ಕೂಡ ಇದ್ದಾರೆ. ನೊಬೆಲ್ ಪ್ರಶಸ್ತಿ ಅಂದರೆ ಸಣ್ಣದ ಬಾಸ್. ಇದರರ್ಥ ಡಾಕ್ಟರ್ ಅಂಜನಪ್ಪನವರಿಗೆ ಗೈಡ್ಲೈನ್ಸ್ ಕೊಡುವಂತಹ ಐವತ್ತಕ್ಕಿಂತ ಜಾಸ್ತಿ ಡಾಕ್ಟರ್ ಮತ್ತು ಸೈಂಟಿಸ್ಟ್ಗಳು ಈ ಒಂದು ಟೀಮ್ನಲ್ಲಿದ್ದಾರೆ. ಡಾಕ್ಟರ್ ಅಂಜನಪ್ಪ ಮಾತ್ರ ಕಲ್ತವರ? ಹರ್ಬಲೈಫ್ನ ಡಾಕ್ಟರ್ ಮತ್ತು ಸೈಂಟಿಸ್ಟ್ಗಳು ಏನು ಹಣ ಕೊಟ್ಟುಬಿಟ್ಟು ಸರ್ಟಿಫಿಕೇಟ್ ತಗೊಂಡವರ?
बात तो सही है। <laughs>
ಇದೆಲ್ಲ ಗೊತ್ತಿಲ್ಲದೆ ಈ ಒಂದು ನ್ಯೂಸ್ನಲ್ಲಿ ಬಂದು ಕೂತಿದ್ದಾರಲ್ವಾ ಡಾಕ್ಟರ್ ಅಂಜನಪ್ಪ, ಏನು ಹೇಳಬೇಕು ಅವರಿಗೆ? ಡಾಕ್ಟರ್ ಅಂಜನಪ್ಪನವರಿಗೆ ನಲವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇರೋದಾದರೆ ಹರ್ಬಲೈಫಿಗೆ ನಲವತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಡಾಕ್ಟರ್ ಅಂಜನಪ್ಪ ಕರ್ನಾಟಕದಲ್ಲಿ ಫೇಮಸ್ ಇದ್ದರೆ ಹರ್ಬಲೈಫ್ ತೊಂಬತ್ತೈದು ದೇಶಗಳಲ್ಲಿ ಫೇಮಸ್ ಇದೆ. ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಲಿ. ಈ ಲಿಂಕನ್ನು btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನು ಮಾಡಬೇಕಾಯಿತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯಿತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನು ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿಯಾಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.